ಕೆಆರ್ ನಗರ ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ revannaಗೆ ಇದೀಗ ಸಂಕಷ್ಟ ಹೆಚ್ಚಳವಾಗ್ತಾ ಇದೆ. revanna ಮತ್ತು ಅವರ ಆಪ್ತ ಸತೀಶ್ ಬಾಬು SIT ಅಧಿಕಾರಿಗಳು ಇದೀಗ ಡ್ರಿಲ್ ನಡೆಸ್ತಾ ಇದ್ದಾರೆ. revanna ಮತ್ತು ಅವರ ಆಪ್ತ ಸತೀಶ್ ಬಾಬು ಇಬ್ಬರಿಗೂ ಕೂಡ SIT ತಂಡದ ಅಧಿಕಾರಿಗಳು ಡ್ರಿಲ್ ನಡೆಸ್ತಾ ಇದ್ದಾರೆ. ಸತೀಶ್ ಬಾಬುನನ್ನ 8 ದಿನ SIT ಕಸ್ಟಡಿಗೆ ಕೋರ್ಟ್ ಕೂಡ ನೀಡಿದೆ. 8 ದಿನಗಳವರೆಗೆ ಸತೀಶ್ ಬಾಬುರನ್ನ SIT ಕಸ್ಟಡಿಗೆಯನ್ನ ಕೊಟ್ಟಿದೆ. SIT ಕಚೇರಿಯಲ್ಲಿ ಸತೀಶ್ ಬಾಬು ವಿಚಾರಣೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈಗಾಗಲೇ SIT ಕಚೇರಿಯಲ್ಲಿ ಇರುವಂತಹ ಶಾಸಕ revannaರನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳ ಸುರಿಮಳೆಯನ್ನ SIT ಅಧಿಕಾರಿಗಳು ಹರಿಸ್ತಾ ಇದ್ದಾರೆ. ಇನ್ನು ಅಧಿಕಾರಿಗಳಿಂದ ಮೊದಲಿಗೆ ಪ್ರತ್ಯೇಕವಾಗಿ ಸತೀಶ್ ಬಾಬು ಅವರನ್ನ ವಿಚಾರಣೆ ನಡೆಸಲಾಗಿದೆ. ಮೊದಲು ಅವರನ್ನ ಪ್ರತ್ಯೇಕವಾಗಿ ವಿಚಾರಣೆ ನಡೆಸಲಾಗತ್ತೆ. ಅದಾದ ಬಳಿಕ ಇಬ್ಬರನ್ನ ಕೂಡ ಮುಖಾಮುಖಿಯಾಗಿ ವಿಚಾರಣೆಯನ್ನ ಮಾಡಲಾಗತ್ತೆ. revanna ಹಾಗೂ ಸತೀಶ್ ಹೇಳಿಕೆಯಲ್ಲಿ ಸಾಮ್ಯತೆ ಇಲ್ಲದೆ ಇದ್ರೆ ಇಬ್ಬರನ್ನ ಮುಖಾಮುಖಿಯಾಗಿ ವಿಚಾರಣೆ ಮಾಡಲಾಗತ್ತೆ. ಇವ್ರು ಹೇಳಿದ್ದೇನು, ಅದೇ ರೀತಿಯಾಗಿ revanna ಅವರನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅವರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಹೇಳಿದ್ದಾರೆ, ಹೇಳಿಕೆಯಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬರದೇ ಇದ್ರೆ, ಸಾಮ್ಯತೆ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಇಬ್ಬರನ್ನ ಮುಖಾಮುಖಿಯಾಗಿ ಕೂರಿಸಿ ನೀವು ಹೀಗೆ ಹೇಳಿದ್ರಿ, ಆದರೆ ಇವರು ಈ ರೀತಿಯಾಗಿ ಹೇಳಿದ್ದಾರೆ, ಇಬ್ಬರ ಹೇಳಿಕೆಯಲ್ಲೂ ಕೂಡ ಸಾಮ್ಯತೆ ಇಲ್ಲ, ಹೀಗಾಗಿ ನೀವು ವಿಷಯವನ್ನ ಮುಚ್ಚಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಿ, ಈ ರೀತಿಯಾಗಿ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇಬ್ಬರನ್ನು ಕೂಡ ಮುಖಾಮುಖಿ ವಿಚಾರಣೆಯನ್ನ SIT ಅಧಿಕಾರಿಗಳು ಮಾಡಲಿದ್ದಾರೆ. ಇಬ್ಬರನ್ನ ಮುಖಾಮುಖಿಯಾಗಿ ಕೂರಿಸಿ ಇಬ್ಬರಿಗೂ ಕೂಡ ಏನೆಲ್ಲ ವಿಚಾರಣೆಯನ್ನ ಮಾಡಿದ್ರು, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಕೊಟ್ಟಿರುವಂತಹ ಮಾಹಿತಿ ಈ ರೀತಿಯಾಗಿದೆ, ಇವ್ರು ಕೊಟ್ಟಿರುವಂತಹ ಮಾಹಿತಿ ಈ ರೀತಿಯಾಗಿದೆ, ಇದರಲ್ಲಿ ಕೆಲವು ವಿಚಾರಗಳನ್ನ ನೀವು ಮುಚ್ಚಿಡ್ತಾ ಇದ್ದೀರಿ, ಈ ರೀತಿಯಾದಂತಹ ಪ್ರಶ್ನೆಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ revanna ಅವರನ್ನ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನ ಈಗಾಗಲೇ SIT ತಂಡ ಮಾಡಿದೆ. ನಿರಂತರವಾಗಿ ಅವರನ್ನ ಪ್ರಶ್ನೆಗೆ ಒಳಪಡಿಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಹಲವಾರು ವಿಚಾರಗಳಿಗೆ ಉತ್ತರ ಪಡೆದುಕೊಳ್ಳೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡಿದ್ರು. ಇದಾದ ಬಳಿಕ ಇದೀಗ ಏನು ಸತೀಶ್ ಬಾಬು ಇದ್ದಾರೆ, revanna ಅವರ ಆಪ್ತ, ಅವರನ್ನು ಕೂಡ ವಿಚಾರಣೆ ಮಾಡಲಾಗತ್ತೆ. ಸತೀಶ್ ಬಾಬು ಅವರನ್ನ ಇದೀಗ SIT ತಂಡದ ಅಧಿಕಾರಿಗಳು ಮೊದಲಿಗೆ ಅವರನ್ನ ಒಬ್ಬರನ್ನೇ ಪ್ರಶ್ನೆ ಮಾಡಲಾಗತ್ತೆ, ಒಬ್ಬರನ್ನೇ ವಿಚಾರಣೆ ಮಾಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2800 ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಅವರನ್ನ ಪ್ರಶ್ನೆ ಮಾಡಲಾಗತ್ತೆ. ಇದರಲ್ಲಿ ಅವರ ಪಾತ್ರ ಏನು ಕೇಳಿಬಂದಿದೆ ಅಂದ್ರೆ ಸತೀಶ್ ಬಾಬು ಅವರ ಪಾತ್ರ ಏನು, ಅದೇ ರೀತಿಯಾಗಿ HD Revanna ಅವರೇನಿದ್ದಾರೆ ಅವರ ಪಾತ್ರಕ್ಕೆ ಸಂಬಂಧಪಟ್ಟಂತೆ ಅವರ ಗಮನಕ್ಕೆ ಈ ವಿಷಯ ಇತ್ತೋ ಇಲ್ವೋ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಮಾಡಲಾಗತ್ತೆ. ಇನ್ನು ಒಂದು ವೇಳೆ ಸತೀಶ್ ಬಾಬು ಅವರು ಕೊಟ್ಟಿರುವಂತಹ ಉತ್ತರಕ್ಕೆ ಅದೇ ರೀತಿಯಾಗಿ HD Revanna ಅವರು ಕೊಟ್ಟಿರುವಂತಹ ವಿಷಯಗಳಿಗೆ ಉತ್ತರಗಳಿಗೆ ಸಂಬಂಧಪಟ್ಟಂತೆ ಹೊಂದಾಣಿಕೆ ಆಗದೆ ಇದ್ದಲ್ಲಿ ಆ ಸಂದರ್ಭದಲ್ಲಿ ಇಬ್ಬರನ್ನ ಮುಖಾಮುಖಿಯಾಗಿ ಕೂರಿಸಿ ಇಬ್ಬರನ್ನ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಎನ್ನುವಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಆರೋಪಕ್ಕೆ ಸಂಬಂಧಪಟ್ಟಂತೆ ಕೆಆರ್ ನಗರದ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ರು ಅನ್ನುವಂತಹ ಒಂದು ಪ್ರಕರಣ. ಆ ಪ್ರಕರಣದಲ್ಲಿ revanna ಅವರು A1 ಆರೋಪಿಯಾಗಿದ್ದಾರೆ. ಅವರನ್ನ ಈಗಾಗಲೇ ಬಂಧಿಸಿ 4 ದಿನಗಳವರೆಗೆ SIT ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಸತೀಶ್ ಬಾಬು ಏನಿದ್ದಾರೆ, ಇವರನ್ನು ಕೂಡ ಇದೀಗ 8 ದಿನಗಳವರೆಗೆ SIT ಕಸ್ಟಡಿಗೆ ಒಪ್ಪಿಸಿದೆ ಕೋರ್ಟು. ಹೀಗಾಗಿ 8 ದಿನಗಳವರೆಗೆ ಅವರನ್ನು ಕೂಡ ವಿಚಾರಣೆಯನ್ನ ಮಾಡಲಾಗತ್ತೆ. ನಿರಂತರವಾಗಿ ವಿಚಾರಣೆ ನಡೀತಾ ಇದೆ. ಏನೆಲ್ಲ ವಿಷಯಗಳು ಬೆಳಕಿಗೆ ಬರುತ್ತೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಆ ಮಹಿಳೆಯನ್ನ ಕಿಡ್ನಾಪ್ ಮಾಡುವಂತಹ ಸಂದರ್ಭದಲ್ಲಿ ಕಿಡ್ನಾಪ್ ಮಾಡೋದಕ್ಕೆ ಕುಮ್ಮಕ್ಕಿ ಯಾರ್ದಿತ್ತು, ಅದೇ ರೀತಿಯಾಗಿ ಕಿಡ್ನಾಪ್ ಮಾಡಿದಂತಹ ವ್ಯಕ್ತಿಗಳು ಯಾರು, ಕಿಡ್ನಾಪ್ ಅನ್ನ ಯಾವ ರೀತಿಯಾಗಿ ಮಾಡಲಾಯಿತು, ಯಾವ ವಾಹನಗಳನ್ನ ಬಳಕೆ ಮಾಡಲಾಯಿತು, ಅದೇ ರೀತಿಯಾಗಿ ಬೆದರಿಕೆ ಏನಾದರೂ ಒಡ್ಡಲಾಯ್ತಾ ಆ ಸಂದರ್ಭದಲ್ಲಿ ಮಹಿಳೆಗೆ, ಅದೇ ರೀತಿಯಾಗಿ ಕೈವಾಡ ಯಾರ್ಯಾರ್ದಿದೆ, ಯಾರ್ಯಾರು ಇದರಲ್ಲಿ ನೇರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಈ ಒಂದು ಕಿಡ್ನಾಪ್ನಲ್ಲಿ ಭಾಗಿಯಾಗಿದ್ದಾರೆ, ಅದೇ ರೀತಿಯಾಗಿ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ವ್ಯಕ್ತಿಗಳ ಪಾತ್ರ ಏನು, ಇದಕ್ಕೂ ಸಂಬಂಧಪಟ್ಟಂತೆ SIT ತಂಡದ ಅಧಿಕಾರಿಗಳು ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಈ ಹಿಂದೆ ನಾವು ಕೇಳ್ತಾ ಇದ್ವಿ, ಸಂದೇಶ್ ಖಾಲಿ ಪ್ರಕರಣ ಚರ್ಚೆ ಸಾಕಷ್ಟು ಆಗ್ತಾ ಇತ್ತು. ಇನ್ನು ಸಂದೇಶ್ ಖಾಲಿ ಪ್ರಕರಣದ ನಂತರ ಒಂದು ಬಹುದೊಡ್ಡದಾಗಿರುವಂತಹ ಪ್ರಕರಣ ರಾಜ್ಯದಲ್ಲಿ ಬೆಳಕಿಗೆ ಬಂತು. ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದೆ. ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗ್ತಾ ಇದೆ. ಈ ಪ್ರಕರಣ ಸಾಕಷ್ಟು ಬಹುದೊಡ್ಡ ಪ್ರಕರಣವಾಗಿ ಇದೀಗ ಹೊರಹೊಮ್ತಾ ಇದೆ. ಇದೇ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದೆ. ಅದೇ ರೀತಿಯಾಗಿ SIT ಆ ತಂಡವನ್ನ ಕೂಡ ರಚನೆ ಮಾಡಲಾಯಿತು. SIT ತಂಡ ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಇಲ್ಲಿ HD Revanna ಅವರನ್ನ ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ಮಾಜಿ ಪ್ರಧಾನಿ HD Deve Gowda ಅವರ ನಿವಾಸದಿಂದ revanna ಅವರನ್ನ ವಶಕ್ಕೆ ಪಡೆಯುವಂತಹ ಕೆಲಸವನ್ನ SIT ತಂಡದ ಅಧಿಕಾರಿಗಳು ಮಾಡಿದ್ರು. ಇದಾದ ಬಳಿಕ ಅವರ ಮೆಡಿಕಲ್ ಚೆಕಪ್ ಕೂಡ ಆಯಿತು. ಮೆಡಿಕಲ್ ಚೆಕಪ್ ಬಳಿಕ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಕೆಲಸ ಕೂಡ ಆಯಿತು. 4 ದಿನಗಳವರೆಗೆ ಅವರನ್ನ ಇದೀಗ SIT ಅಧಿಕಾರಿಗಳ ವಶಕ್ಕೆ ಒಪ್ಪಿಸಲಾಗಿದೆ. ಇದಾದ ಬಳಿಕ ಸತೀಶ್ ಬಾಬು ಅವರನ್ನ ಕೂಡ 8 ದಿನಗಳವರೆಗೆ ಕಸ್ಟಡಿಗೆ ಒಪ್ಪಿಸಲಾಗಿದೆ. ವಿಚಾರಣೆ ಬಳಿಕ ಏನೆಲ್ಲ ಮಹತ್ತರವಾದಂತಹ ಮಾಹಿತಿಗಳು ಬೆಳಕಿಗೆ ಬರುತ್ತೆ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡ್ಬೇಕಾಗತ್ತೆ.